ನೋಡಿರಿ, ವಿಕಲಚೇತನರ ಆಗಿದ್ದೀರಂದರೆ ಈ ರೀತಿ ನೀವು ಸೇದಾ ಸೇವಾ ಸಿಂಧುವಲ್ಲಿ ಈ ರೀತಿ ಪೇಜ್ ಓಪನ್ ಆಗ್ತಾಯಿದೆ. ಸೇವ್ ಪೇಜ್ ಓಪನ್ ಆದ ದೈಹಿಕ ಅಂಗವೈಕಲ್ಯತೆ ಹೊಂದಿದವರು ಮೋಟ್ರ್ ದ್ವಿಚಕ್ರ ವಾಹನಕ್ಕೆ, ಅಂದರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಲೋಕೋಮೋಟ್ರಿ ಅಂದರೆ ದೈಹಿಕ ವಿಕಲಚೇತನರು ಅಂತ ಕರೀತಾರೆ. ಕಾಲು ಮತ್ತು ಕೈಗಳು ಸದೃಢವಾಗಿರಬೇಕು, ಅಂದರೆ ಮತ್ತು ಆರ್ ಟಿ ಒ ಕಡೆಯಿಂದ ಎಲ್ ಎಲ್ ಆರ್ ಪಡೆದಿರಬೇಕು. ಅವರು ಈ ರೀತಿ ಅರ್ಜಿ ಸಲ್ಲಿಸಬೇಕು. ಮೊದಲನೇದು ಏನೈತಪ್ಪ ಅಂದ್ರೆ ಫಲಾನುಭವಿಯ ನಮೂದಿಸಿದ ಹೆಸರು ಫಸ್ಟಿಗೆ ಮಾಡಿ ಇಲ್ಲಿ ಚೆಕ್ here the authentic ಅಂತ ಕೇಳ್ತಿದೆ. ಅಥೆಂಟಿಕ್ ಮಾಡಿದ ನಂತರ ಕೆಳಗೆ ಅರ್ಜಿದಾರರ ಹೆಸರು, ತಂದೆ ಸಂಗಾತಿ ಹೆಸರು, ತಂದ ತಂದೆ ಅಥವಾ ಸಂಗಾತಿ ಹೆಸರು ಕೇಳ್ತತೆ, ಅದನ್ನು ಮೆನ್ಷನ್ ಮಾಡಬೇಕು. ಮತ್ತು ಇಲ್ಲೇ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕವನ್ನು ಕೇಳ್ತದೆ, ಅದನ್ನು ಕೂಡ ನೀವು ಮೆನ್ಷನ್ ಬೇಗ ಮಾಡಬೇಕಾಗ್ತದೆ. ಏಜ್ ಬೆನಿಫಿಷರಿ, ಫಲಾನುಭವಿಯ ಈಗಿನ ಪ್ರಕಾರ ಏಜ್ ಎಷ್ಟಾಗಿದೆ ಅನ್ನೋದು ಅದನ್ನು ಹಾಕಬೇಕು. ಜೆಂಡರ್ ಅಂದರೆ ಲಿಂಗ, ಗಂಡು ಅಥವಾ ಹೆಣ್ಣು, ಅದು ಇತರೆ ಯಾವುದರ ಜೊತೆ ಐತಿ ಜೆಂಡರ್ ಹಾಕಬೇಕು. ತಾವು ಉಪಯೋಗಿಸಿರ್ತಕ್ಕಂಥ ಮೊಬೈಲ್ ನಂಬರನ್ನು ಅಪ್ಲಿಕೇಶನ್ದಲ್ಲಿ ಹಾಕಬೇಕು. ಇಲ್ಲಿ ಕಾಲಮ್ ಇದೆ, ಈ ಕಾಲಮ್ನಲ್ಲಿ ನಿಮ್ಮ ನಂಬರನ್ನು ಹಾಕಬೇಕು. ಹಾಗೆ ನೀವು ಡಾಕ್ಟ್ರದಿಂದ ಪಡೆದಿರತಕ್ಕಂಥ U D I D card ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ಹಾಗೆ ನೀವು ಈ ವಿಳಾಸ ವಿಳಾಸವನ್ನು ನಿವಾಸದ ನೀವು ನಿವಾಸ ಯಾವ ರಾಜ್ಯದಲ್ಲಿದ್ದೀರಿ ಆ ರಾಜ್ಯವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಹಾಗೆ ಡಿಸಬಿಲಿಟಿ ಅಂಗವೈಕಲ್ಯತೆ ಶೇಕಡಾವಾರು ಅಂದರೆ ಎಷ್ಟು ಪರ್ಸೆಂಟ್ ಇದೆ ನಿಮ್ಮದು ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು. ಇನ್ಕಮ್ ಆರ್ಥಿಕ ವರ್ಗೀಕರಣ ಆರ್ಥಿಕ ವರ್ಗೀಕರಣ ಕಾಸ್ಟ್ ಆಫ್ ಇನ್ಕಮ್ದ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಟೈಪ್ ಆಫ್ ಡಿಸಬಿಲಿಟಿ ಅಂಗವೈಕಲ್ಯತೆ ವಿಧ, ನೀವು ಯಾವ ಯಾವುದೇ ವಿಧದ ಇಲ್ಲಿ ಆಟೋಮೆಟಿಕ್ ಅದೇ ಸೆಲೆಕ್ಷನ್ ಮಾಡ್ಕೋತೈತಿ. ನೀವು ಯಾವ ವಿಧ ಅಂದರೆ ಇಲ್ಲಿ ಒಂದೇ ಒಂದು ಆಪ್ಷನ್ಸ್ ಇರೋದು ವೆಹಿಕಲ್ ದೈಹಿಕ ಲೋಕೋಮೋಟ್ರಿ ಅಂತೇಳಿ ಕೇಳ್ತೈತಿ. ಆ ಲೋಕೋಮೋಟ್ರಿ ಮೇಲೆ ಕೇದ ಹಾಕಿದ್ರಿ ಅಂದ್ರೆ ಅದು ಅಪ್ಲೈ ಆಗ್ತದೆ. ಮತ್ತು ಇಲ್ಲಿ ಜಿಲ್ಲೆ ಅಂತ ಕೇಳ್ತೈತಿ, ನಿಮ್ದು ಯಾವ ಜಿಲ್ಲೆ ಅನ್ನೋದು ಇಲ್ಲಿ ಇದು ಮಾಡಬೇಕು. ಇಲ್ಲಿ ಮತ್ತು ನೆಕ್ಸ್ಟ್ ತಾಲೂಕು, ಹೀಗೆ ವಿಧಾನಸಭಾ ಕ್ಷೇತ್ರ, ಗ್ರಾಮ ಪಂಚಾಯಿತಿ, ಹೀಗೆ ವಿಳಾಸ, ನೀವು ಯಾವ ವಿಳಾಸದಲ್ಲಿದ್ದೀರಿ ಆ ವಿಳಾಸ ಹಾಕಬೇಕು. ವಿಲೇಜ್ ಯಾವುದು, ವಿಲೇಜ್ ಹಾಕಬೇಕು. ಹಾಗೆ ಕಾಸ್ಟ್ ಕೆಟಗರಿ ಡೀಟೇಲ್ಸ್ ಅಂದರೆ ನೀವು ಯಾವ ಜಾತಿ, ಎಸ್ ಸಿ, ಎಸ್ ಟಿ, ಹಿಂದುಳಿದ, ಹೀಗೆ ಹಲವಾರು ಕಾಸ್ಟ್ಗಳು ಬರ್ತಿದ್ದಾವೆ. ನೀವು ಯಾವ ಕಾಸ್ಟ್ ಅದವರು ಆಗಿದ್ದೀರಿ ಆ ಕಾಸ್ಟನ್ನು, ನಿಮ್ಮ ಕಾಸ್ಟನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನಿಮ್ಮದು ವಾರ್ಷಿಕ ಆದಾಯ ಹಾಗೂ ಆರ್ ಡಿ ಸಂಖ್ಯೆ ಇಲ್ಲಿ ಅದನ್ನು ಅಪ್ಲೈ ಮಾಡಬೇಕಾಗ್ತದೆ. ಜಾತಿ ಪ್ರಮಾಣ ಪ್ರಕಾರ ಅರ್ಜಿದಾರ ಹೆಸರು, ಜಾತಿ, ಹೀಗೆ ಎಲ್ಲ ಥರ ನೀವು ಅಪ್ಲಿಕೇಶನ್ದಲ್ಲಿ ಮೆನ್ಷನ್ ಮಾಡಿ. ಇಲ್ಲಿ ಲಾಸ್ಟಿಗೆ ಏನು ಕೇಳ್ತದೆಪ್ಪ ಅಂದರೆ I agree ಅಂತ ಕೇಳ್ತಿದೆ. ಇಲ್ಲಿ I agree ಅಂತ ಮಾಡಿ ಇಲ್ಲಿ ಕ್ಯಾಪ್ಚನ ಹಾಕಬೇಕು. ಕ್ಯಾಪ್ಚ ಹಾಕಿ ಸಬ್ಮಿಟ್ ಕೊಟ್ರಂದ್ರೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗ್ತೈತಿ. ಇದೇ ರೀತಿ ನೀವು ದೈಹಿಕ ವಿಕಲಚೇತನರಾಗಿದೆ ಸ್ಕೂಟಿ ಅಥವಾ ಬೈಕಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಈ ರೀತಿ ಮಾಡಿದ್ರಿ ಅಂದರೆ ನಿಮ್ಮ ಅರ್ಜಿ ಅಪ್ಲೈ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು.